ಸರ್ ನಮಸ್ತೆ. ಈ ಮೆಟ್ಲಿಂಗ್ ರಸ್ತೆಗೆ, ಅಂದರೆ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗುವಂಥ ರೋಡ್ ಇದು. ಮೆಟ್ಲಿಂಗ್ ರಸ್ತೆ, 40 ಅಡಿ ರಸ್ತೆ. ಆದರೆ ಈಗ ಮಳೆ ಬೆಳಕಾದ್ರೆ ಕಾಣಿಸ್ತದೆ. ಆದರೆ ರೋಡ್ ಚೆನ್ನಾಗೈತೆ, ಸೂಪರ್ ಆಗೈತೆ ರೋಡು, ಮಣ್ಣು ರೋಡ್ ಆದ್ರೂ. ಈ ಮೆಟ್ಲಿಂಗ್ ರಸ್ತೆಗೆ 2 ಎಕರೆ 6 ಕುಂಟೆ ಜಾಗ, 2 ಎಕರೆ 6 ಕುಂಟೆ ತೆಂಗಿನ ತೋಟ. ಈ ಸೀಮೆ ಹುಲ್ಲು ಬೆಳೆದಿರೋದು ಸೇರ್ಕೊಂಡು, ಸೀಮೆ ಹುಲ್ಲು ಸೇರ್ಕೊಂಡು ತೆಂಗಿನ ತೋಟ. ಈ ತೆಂಗಿನ ತೋಟದ ಬದಿಲೇ ಕಾವೇರಿ ಚಾನಲ್ ನೋಡಿ. 6 ತಿಂಗಳು ಸತತವಾಗಿ ನೀರು ಬರ್ತದೆ, ಕಾವೇರಿ ನೀರು. ತೆಂಗಿನ ತೋಟ ಸುತ್ತ ಟೀಕ್ ಮರಗಳಿವೆ, ಒಂದು ಬೋರ್ ಐತೆ. ತೆಂಗಿನ ಮರಗಳು ಚೆನ್ನಾಗವೆ, ಫಲ ಚೆನ್ನಾಗಿ ಬಿಡ್ತಾಯಿದ್ದಾವೆ. ಪ್ಯೂರ್ ರೆಡ್ ಸಾಯಿಲ್ ಭೂಮಿ ಮತ್ತು ರೆಡ್ ಸಾಯಿಲ್ ನೋಡಿ. ಕಂಟ್ರಿಬ್ಯೂಟ್ ಹೊಡೆದಿದ್ದಾರೆ, ರೆಡ್ ಸಾಯಿಲ್. ಸುತ್ತ ಟೀಕ್ ಮರಗಳಿವೆ, ಸೀಮೆ ಹುಲ್ಲು ನೆಟ್ಕೊಂಡಿದ್ದಾರೆ ತೆಂಗಿನ ತೋಟದೊಳಗೆ. ಒಂದು ಬೋರ್ ಐತೆ. ಜಾಗ ಮಾತ್ರ ಸೂಪರ್. ನಾಲ್ಕು ಕಡೆಯಿಂದ ಈ ಜಾಗಕ್ಕೆ ಬರ್ಬೋದು. ನಾಲ್ಕು ಕಡೆಯಿಂದ ಮಣ್ಣು ರೋಡೆ, ಆ ರೋಡ್ಗಳು ಚೆನ್ನಾಗೈತೆ. ಡಾಂಬರ್ ರಸ್ತೆಯಿಂದ 1.25 ಕಿಲೋಮೀಟ್ರ್ ಒಳಗೆ ಬರಬೇಕಾಗತ್ತೆ. ಎರಡು ಕಡೆಯಿಂದ ಬಂದರೂ 1.25 ಕಿಲೋಮೀಟ್ರ್ ಒಳಗೆ ಬಂದರೆ ಈ ತೆಂಗಿನ ತೋಟ ಸಿಗುತ್ತೆ. ಅಲ್ಗೂರಿಂದ 8 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಬೆಂಗಳೂರಿಂದ 78 ಕಿಲೋಮೀಟ್ರು. ಡಾಂಬರ್ ರಸ್ತೆಯಿಂದ 1.25 ಕಿಲೋಮೀಟ್ರ್ ಜಾಗಕ್ಕೆ.